Puttaswamy YouTube channel Mysuru ಈ ವೇದಿಕೆಯಲ್ಲಿ ವೀಕ್ಷಕರೆಲ್ಲರಿಗೂ ಸಹ ನಮಸ್ಕಾರಗಳು. ಇವತ್ತು ನಿಮ್ಮೆಲ್ಲರಿಗೂ ಒಬ್ಬ ವಿಭಿನ್ನ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಮಹಿಳೆಯನ್ನು ಪರಿಚಯ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಪಾರ್ವತಿ ಪರಮೇಶ್ವರರ ಪುತ್ರಿ, ಜಗದೀಶನ ಮಡದಿ ಅಂತ ಹೇಳ್ಬೋದಾಗಿರುವಂಥ ಗುರು ವಿದುಷಿ ಕಲಾವಿದೆ, ನಮ್ಮ ನಾಡು, ನಮ್ಮ ದೇಶ ಹಾಗೂ ಪ್ರಪಂಚಾದ್ಯಂತ ಹಲವಾರು ಕಡೆ ತಾನು ಪ್ರವಾಸ ಮಾಡಿ ಶಿಷ್ಯರನ್ನು ತಯಾರು ಮಾಡಿ ತನ್ನ ವಿದ್ಯೆಯನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಒಬ್ಬ ಹಿರಿಯ ಕಲಾವಿದೆಯಾದಂಥ ಶ್ರೀಮತಿ ನಿರ್ಮಲಾ ಜಗದೀಶ್ ಅವರನ್ನು ನಾನು ನಿಮಗೆ ಪರಿಚಯ ಮಾಡಲಿಕ್ಕೆ ಬಂದಿದ್ದೀನಿ. ವೀಕ್ಷಕರೇ, ಇವತ್ತು ಈ ಪುಟ್ಟಸ್ವಾಮಿ ಯೂಟ್ಯೂಬ್ ಚಾನಲ್ ವೇದಿಕೆಗೆ ಅವರನ್ನು ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಪರಿಚಯ ಆಗಿದ್ದೇ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ನೋಡಿ ವೀಕ್ಷಕರೇ, ಇದೀಗ ಎಲ್ಲ ಕಡೆ ಧನಮಯವಾಗಿದೆ ಜ ಜೀವನ. ಎಲ್ಲರೂ ಹಣ ಮಾಡೋದಕ್ಕೋಸ್ಕರ ವೃತ್ತಿ ಪ್ರವೃತ್ತಿಗಳನ್ನು ಬಳಸ್ಕೊತಿರುವಂಥ ಇಂಥ ದಿನದಲ್ಲಿ ನನಗೆ ತುಂಬ ಸಮಾನ ಮನಸ್ಕರು ಅಂತ ಅನ್ನಿಸ್ತಾ ಇದೆ. ಅಂಥ ಒಬ್ಬ ಮಹಿಳೆ ಉಚಿತವಾಗಿ ಬಡ ಮಕ್ಕಳಿಗೆ, ಯಾರಿಗೆ ತುಂಬ ಶ್ರೀಮಂತರ ವಿದ್ಯೆ ಅಂತಲೇ ಹೆಸರು ಮಾಡಿರ್ತಕ್ಕಂಥ ಈ ಶಾಸ್ತ್ರೀಯ ನೃತ್ಯವನ್ನು ಹೇಳ್ಕೊಡುವಂಥ ನಿಟ್ಟಿನಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಗೆಜೆಟೆಡ್ ರ್ಯಾಂಕಲ್ಲಿದ್ದಂಥ ಒಂದು ಒಳ್ಳೆಯ ವೃತ್ತಿಯನ್ನು ತ್ಯಜಿಸಿ ಬಂದು ಸೇವೆ ಮಾಡ್ತಿರೋದು ತುಂಬ ಶ್ಲಾಘನೀಯವಾದ ವಿಷಯ. ಈಗ ಅವರ ಜೊತೆಗೆ ನಾವು ಹೆಚ್ಚು ಈ ವಿಷಯವನ್ನು ತಿಳಿದುಕೊಳ್ಳೋಣ. ನಿಮ್ಮ ಈ ಒಂದು ನೃತ್ಯದ ಸೇವೆಗೆ ಹೇಗೆ ನಿಮಗೆ ನಿಮ್ಮ ತಾಯಿಯವರಿಂದ ಪ್ರೇರಣೆ ಆಯಿತು ಅಂತ ಕೇಳ್ಪಟ್ಟಿದ್ದೀನಿ. ಹೇಗೆ ಅವರು ನೃತ್ಯ ಕಲ್ತಿದ್ರೆ ಅಥವಾ ಸಂಗೀತದ ಪರಂಪರೆ ಏನಾದ್ರು ಇತ್ತೆ? ನಿಮ್ಮನ್ನು ನೃತ್ಯ ಕ್ಷೇತ್ರಕ್ಕೆ ಪ್ರೇರಣೆ ಕೊಡೋದಕ್ಕೆ ಏನು ಕಾರಣ? ಅದರ ಬಗ್ಗೆ ಒಂದು ಚುಟುಕಾಗಿ ಒಂದು ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೆ.
ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ತಾಯಿಯವರು ಕೂಡ ಜುಡಿಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಗೆಸ್ಟೆಡ್ ಆಫೀಸರ್ ಆಗಿ ವರ್ಕ್ ಮಾಡ್ತಾಯಿದ್ರು. ಅವ್ರಿಗೆ ಡಾನ್ಸರ್ ಆಗಬೇಕು ಅಂತ ಆಸೆ ಇತ್ತು. ಆದರೆ ಬಡತನ ಇದೆಲ್ಲ ಅನಿವಾರ್ಯ ಕಾರಣಗಳ ಕಾರಣಗಳಿಂದಾಗಿ ಅವರಿಗೆ ಕಲಿಯೋದಕ್ಕಾಗಲಿಲ್ಲ. ಆದರೆ ಅವ್ರು ಅಂದ್ಕೊಂಡಿದ್ರು, ನನಗೆ ಹೆಣ್ಮಗು ಆದರೆ ನಾನು ಅವಳಿಗೆ ಡಾನ್ಸರ್ ಮಾಡಬೇಕು ಅಂತ ಅವ್ರು ತುಂಬ ಆಸೆ ಇತ್ತು. ಹಾಗಾಗಿ ನಿಜ ಹೇಳಬೇಕು ಅಂದರೆ, ನನಗೆ ಆಸಕ್ತಿ ಮೂಡೋಕ್ಕಿಂತ ಮುಂಚೆ ನಮ್ಮಮ್ಮ ಸೇರಿಸಿದ್ರಲ್ಲ ಅಂತಲೇ ನಾನು ಫಸ್ಟು ಡಾನ್ಸ್ ಕ್ಲಾಸಿಗೆ ಸೇರಿದ್ದು.
ತುಂಬ ಸಂತೋಷ. ಅಂತೂ ಅವರ ಒಂದು ಆಸೆಯನ್ನು ನೀವು ಪೂರೈಸುವ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀರಾ. ನಿಮ್ಮ ಪ್ರತ ಪ್ರಪ್ರಥಮ ಗುರು ಯಾರು?
ನನ್ನ ಗುರುಗಳು ವಿದ್ವಾನ್ ಶ್ರೀ ಯು ಕೆ ಅರುಣ್ ಹಾಗೂ ಸವಿತಾ ಅರುಣ್ ದಂಪತಿಗಳು.
ಹ್ಞೂ
ಬೆಂಗಳೂರಲ್ಲಿ ಚಾಮರಾಜಪೇಟೆಯಲ್ಲಿ ನಾನು ಕಲ್ತಿದ್ದು.
ಹ್ಞೂ ಹ್ಞೂ ಈ ನೃತ್ಯ ಕ್ಷೇತ್ರದಲ್ಲಿ ಪರಂಪರೆಗಳು, ಇಂಥ ಸ್ಟೈಲು ಅಂಥ ಸ್ಟೈಲು, ಮೈಸೂರು ಶೈಲಿ, ಈ ಥರ ಎಲ್ಲ ಬೇರೆ ಬೇರೆ ಶೈಲಿಗಳು ಹೇಳ್ತಾ ಇದ್ದಾರಲ್ಲ, ಇದು ನಿಮ್ಮದು ಆ ಥರ ಏನಾದರೂ ಶೈಲಿ ಅಂತ ಹಾಕ್ಕೊಂಡಿದ್ದಾರೆ? ಕೆಲವು ಒಬ್ಬೊಬ್ಬರು ನೃತ್ಯ ಗುರುಗಳು ಏನು ಮಾಡ್ತಾರೆ ಅಂದರೆ ಆ ಶೈಲಿಯನ್ನು ತೆಗೆದು ಅದರಿಂದ ಹೊರಗೆ ಬಂದು ಸಂಪೂರ್ಣವಾಗಿ ಕಲಾ ರಸಿಕರಿಗೆ ಸಂತೋಷ ಆಗುವಂಥ, ತನಗೆ ಆತ್ಮಜ್ಞಾನ ಉಂಟಾಗುವಂಥ ಮಾರ್ಗದಲ್ಲಿ ಈ ನೃತ್ಯ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಈ ಎರಡು ದ್ವಂದ್ವದಲ್ಲಿ ನಿಮ್ಮ ಒಂದು ದೃಷ್ಟಿಕೋನ ಹೇಗೆ ನಡೆದು ಬಂದಿದೆ ಈ ದೃಷ್ಟಿ?
ನಾನು ಕಲ್ತಿದ್ದು ತಂಜಾವೂರು ಹಾಗೂ ಪಂದನಲ್ಲೂರು ಶೈಲಿ ಆದರೂ ಕೂಡ ನಾನು ಮಕ್ಕಳಿಗೆ ರಂಗಪ್ರವೇಶ ಮಾಡ್ಸೋಕ್ಕೆ ಶುರು ಮಾಡಿದಾಗಿಂದ ನಾನೇನು ಮಾಡಿದೆ, ಒಂದೇ ಶೈಲಿಗೆ ನಾನು ಸೀಮಿತವಾಗಬಾರ್ದು ಅಂದ್ಬಿಟ್ಟು, ಯಾಕಂದರೆ ಎಲ್ಲ ಶೈಲಿಯಲ್ಲೂ ಅದರ ಅದರದೇ ಆದಂತಹ ಒಂದು ವೈವಿಧ್ಯಮತೆ ಇದೆ ಹಾಗೂ ಸೌಂದರ್ಯ ಇದೆ. ಹಾಗಾಗಿ ಒಂದೊಂದು ಡಾನ್ಸ್ ಮಾರ್ಗದಲ್ಲಿ ಬರುವಂಥ ಎಲ್ಲ ಡಾನ್ಸ್ಗೂ ಕೆಲವು ಶೈಲಿಗಳನ್ನ, ಎಲ್ಲ ಥರ ಶೈಲಿಗಳನ್ನ ಅಳವಡಿಸ್ಕೊಂಡೇ ನಾನು ಕಂಪೋಸ್ ಮಾಡ್ತಾ ಬಂದೆ. ಅದು ಒಂದು ಪ್ರೇಕ್ಷಕರಿಗೆ ರೀಚ್ ಆಗೋಕ್ಕೂ ತುಂಬ ಅನುಕೂಲ ಆಯಿತು.
ಮತ್ತು ನಿರ್ಮಲಾ ಅವರೇ, ನಾನು ಕೇಳಿದೆ, ನೀವು ಈಗ ಬಡ ಮಕ್ಕಳಿಗೆ ಹೆಚ್ಚು ಪಾಠ ರೀಚ್ ಆಗೋ ಥರ ಮಾಡ್ತೀವಿ. ಇದು ಒಂದು ತುಂಬ ವಿಶೇಷವಾದ ವಿಚಾರ. ಯಾಕಂದರೆ ನಾನು ನನ್ನ ಜೀವನದಲ್ಲಿ ಹಾಗೆ ಮಾಡಿದೆ. ಎಲ್ಲ ರಸ್ತೆ ಪಕ್ಕ ತರಕಾರಿ ಸೊಪ್ಪು ಮಾರುವಂಥ ಜನ, ಯಾರಿಗೆ ನೃತ್ಯ ನಮ್ಮ ಕೈಗೆ ಎಟಕದೇ ಇರುವಂಥ ವಿದ್ಯೆ ಅಂತಾರೋ ಅಂಥ ಕ್ಲಾಸ್ ಆಫ್ ಜನಕ್ಕೆ ಹೆಚ್ಚು ನಾನು ಕೊಡ್ತಾ ಬಂದೆ. ಅದೇ ದೃಷ್ಟಿಯಲ್ಲಿ ನೀವು ಮಾಡ್ತಾ ಇರೋದು ನನಗೆ ತುಂಬ ಸಂತೋಷದ ಒಂದು ವಿಚಾರ ಆಯಿತು. ಈ ದೃಷ್ಟಿಯಲ್ಲಿ ನೀವು ಹೇಗೆ ಆಯ್ಕೆ ಮಾಡ್ಕೋತಿದ್ದೀರಾ, ಯಾವ ರೀತಿ ಅವ್ರಿಗೆ ತರಗತಿಗಳನ್ನು ನಡೆಸ್ಕೊಡ್ತಾ ಇದ್ದೀರಾ? ಎಲ್ಲ ಸ್ಕೂಲ್ ಮಕ್ಕಳ, ಮತ್ತು ನಿಮ್ಮಲ್ಲಿ ನಲವತ್ತೈದು ಐವತ್ತೆಂಟು ವಯಸ್ಸಿನ ಮಹಿಳೆಯರಿಗೂ ಟೀಚ್ ಮಾಡೋದಿದೆ ಅಂತ ಇಟ್ಕೊಂಡಿದ್ದೀರಾ. ಅದು ಯಾವ ಕ್ಲಾಸ್ ಆಫ್ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡಿದ್ದೀರಾ? ಅದರಲ್ಲೂ ಏನಾದರೂ ಆರ್ಥಿಕವಾಗಿ ಹಿಂದುಳಿದಂಥ ಮಹಿಳೆಯರಿಗೆ ಕೊಡಬೇಕು ಅಂತ ಇಟ್ಕೊಂಡಿದ್ದೀರಾ, ಅಥವಾ ಯಾರೇ ಬಂದರೂ ಹೇಳ್ಕೊಡುವಂಥ ಒಂದು ಮನೋಧರ್ಮ ಇಟ್ಕೊಂಡಿದ್ದೀರಾ? ಹೇಗೆ ತಿಳಿಸ್ಕೊಡಿ.
ಈಗ ವಿದ್ಯಾರ್ಥಿಗಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಸುಮಾರು ಜನ ಈ ಹೂ ಮಾರೋ ಅಂತಹ ಅವ್ರ ಮಕ್ಳುಗಳಿಗಾಗಲಿ, ಮನೆ ಕೆಲ್ಸಕ್ಕೆ ಹೋಗುವಂಥ ಮಕ್ಕಳುಗಳು ತುಂಬ ಈ ವಿದ್ಯೆ ಕಲಿಬೇಕು ಅಂತ ತುಂಬ ಆಸಕ್ತಿಯಿಂದ ಬಂದಿದ್ದಾರೆ. ಈಗ ಫ್ರೆಂಡ್ಸ್ ಫ್ರೆಂಡ್ಸ್ ಇರ್ತಾರೆ. ಈಗ ಇವಳು ಡಾನ್ಸ್ ಕ್ಲಾಸಿಗೆ ಬಂದಾಗ ಅವಳು ಬಂದು ನೋಡೋ ಅಂತಹ ಅಭ್ಯಾಸ ಇರುತ್ತೆ ಮೇಡಮ್. ಆಗ ಏನಾಗುತ್ತೆ, ಓ ಆ ಮಗುವಿನಲ್ಲಿ ಒಂದು ಆಸಕ್ತಿ ನೋಡಿದಾಗ ನನಗೆ, ನಿನಗೆ ಆಸೆ ಇದೆಯಾ ಡಾನ್ಸ್ ಸೇರಬೇಕಾ ಅಂತ ಹೇಳಿದಾಗ ಹೌದು ಅಂತಾರೆ. ಆದರೆ ಮನೆ ಪರಿಸ್ಥಿತಿ ಹಾಗೆ ಅವ್ರಿಗೆ ಅನುಕೂಲವಾಗಿ ಇರೋದಿಲ್ಲ.
ಕಳಿಸ್ಕೊಡೋಕ್ಕಾಗಲ್ಲ.
ಹಾಗಾಗಿ ನಾನು ಅಂಥ ಮಕ್ಕಳಿಗೆ ಏನು ಮಾಡ್ತಾ ಇದ್ದೆ, ವಿದ್ಯೆ ಹೇಳ್ಕೊಟ್ಟು ಅವ್ರಿಗೆ ವಿದ್ಯೆ ಹೇಳ್ಕೊಡೋದಲ್ಲದೆ ಅವ್ರಿಗೆ ಈ ಎಕ್ಸಾಮಿನೇಷನ್ಸ್ ಏನಿದೆಯೋ, ಬೋರ್ಡ್ ಎಕ್ಸಾಮ್ ಆಗಲಿ, ಈಗ ಯೂನಿವರ್ಸಿಟಿ ಎಕ್ಸಾಮ್ ಆಗಲಿ, ಎಲ್ಲ ಎಕ್ಸಾಮ್ಸ್ನ ಅವರು ತಗೊಳ್ಬೇಕು, ಆ ರೀತಿ ಮಾಡ್ತಿದ್ದೆ. ಯಾಕಂದರೆ ಅವ್ರಿಗೆ ಬರೀ ಕಲಿಯೋದು ಮಾತ್ರ ಸಾಲದು, ಅದ್ರದ್ದು ಸೀರಿಯಸ್ನೆಸ್ ಬರಬೇಕು. ಎಕ್ಸಾಮ್ಸ್ ಎಲ್ಲ ತಗೊಂಡ್ರೆ ಅವ್ರು ಕೂಡ ಈ ಪರಂಪರೆನ ಮುಂದುವರಿಸ್ಬೋದು ಅಂತ ನಾನು ಅವ್ರಿಗೆ ಹೇಳ್ಕೊಡ್ತಾ ಬಂದೆ. ಈ ಮಹಿಳೆಯರು ಅಂತ ಬಂದಾಗ ನನಗೆ ಜಾಸ್ತಿ ಜನ ನನ್ನ ಸ್ಟೂಡೆಂಟ್ಸ್ ತಾಯಂದಿರೇ ಬಂದರು ಹಾಗೂ ನನ್ನ ಫ್ರೆಂಡ್ಸ್ ಬಂದರು. Up to sixty three years age ಅವರು ನನ್ನ ಹತ್ರ ಇದ್ದಾರೆ. ನಮ್ಮದೊಂದು ಸಪ್ತಮಾತೃಕೆಯರು ಅಂದ್ಬಿಟ್ಟು ಒಂದು ಫಸ್ಟು ಏಳು ಜನ ಅಮ್ಮಂದ್ರದ್ದು ರಂಗಪ್ರವೇಶ ಮಾಡಿದ್ವಿ. ಅದು ನನಗೆ ತುಂಬ ಸ್ಫೂರ್ತಿದಾಯಕವಾಯಿತು. ಆಮೇಲೆ ಈಗ ಅವ್ರಿಗೆ ಹೇಳ್ಕೊಡೋದೇ ಒಂಥರ ವಿಭಿನ್ನ ಇರುತ್ತೆ. ಆಮೇಲೆ ನಾನು ಹೆಚ್ಚು ಹೊತ್ತು ಅವ್ರ ಜೊತೆ ನರ್ತನ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಮಹಿಳೆಯರಂದರೆ ಜೊತೆ ಜೊತೆಗೆ ಮಾಡಬೇಕಾಗತ್ತೆ, ತುಂಬ ವಿಭಿನ್ನತೆ ಇತ್ತು. ಹಾಗಾಗಿ ಅವರು ಅವರು ಆರ್ಥಿಕವಾಗಿಯೂ ಯಾರೂ ಏನೂ ತೊಂದರೆ ತೊಂದರೆಲಿಲ್ಲ, ಆದರೆ ಅವ್ರಿಗೆಲ್ಲ ಕಲಿಯುವಂಥ ಆಸಕ್ತಿ, ಬಾಲ್ಯದಲ್ಲಿ ಕಲಿಬೇಕು ಅಂತಿತ್ತು, ಅದಾಗಿಲ್ಲ. ಕಲಿಯುವಂಥ ಆಸಕ್ತಿ ಇರೋದ್ರಿಂದ ನಾನು ಅದನ್ನು ಪೂರೈಸ್ತಾ ಇದ್ದೀನಿ.
ಈಗ ಈ ಹಿರಿಯರು ಏನು ಮಹಿಳೆಯರು ನಿಮ್ಮ ಹತ್ರ ಕಲ್ತ್ಕೊಳ್ಳೋಕೆ ಬರ್ತಿದ್ದಾರೆ, ಅವರಿಗೆ ಬೇಸಿಕ್ಸಿಂದ ಅಡುವುಗಳಿಂದ ಹೇಳ್ಕೊಟ್ಟು ಒಂದು ಅಂಗಸೌಷ್ಠತೆ ಎಲ್ಲ ಟೀಚ್ ಮಾಡಿ ಮಾಡ್ತಿದ್ದೀರಾ, ಅಥವಾ ನೇರವಾಗಿ ನೃತ್ಯವನ್ನೇ ಅವರಿಗೆ ಸ್ವಲ್ಪ ಮಟ್ಟಿಗೆ ತಯಾರು ಮಾಡಿ ತಿಳಿಸ್ಕೊಡುವಂಥ ರೀತಿಯಲ್ಲಿ ಇದ್ದೀರಾ ಹೇಗೆ?
ಇಲ್ಲ ಮೇಡಮ್, ಈಗ ಬರೋಂಥ ವ್ಯಕ್ ಎಲ್ಲ ಮಹಿಳೆಯರಿಗೆ ಮೊದಲು ಅವರಿಗೆ ಕೆಲವು ಯೋಗಾಸನದ ಆಸನಗಳು, ಯಾಕಂದರೆ ಅವ್ರಿಗೆ ಫ್ಲೆಕ್ಸಿಬಿಲಿಟಿ ಇರಲ್ಲ. ಹಾಗಾಗಿ ಏನು ಮಾಡ್ತಿದ್ದೀನಿ, ಆಸನಗಳಿಂದ ಶುರು ಮಾಡಿಕೊಂಡು ಬೇಸಿಕ್ ಅಡವುಗಳಿಂದನೇ ಶುರು ಮಾಡಿ ಆಮೇಲೆ ಅವ್ರಿಗೆ ಡಾನ್ಸ್ ಹೇಳ್ಕೊಡ್ತಿದ್ದೀನಿ. ಈಗ ಆಲ್ಮೋಸ್ಟ್ ಅವರು ವರ್ಣ ಮಾಡೋಷ್ಟು ಸ್ಟ್ಯಾಮಿನಾ ಪಡ್ಕೊಂಡಿದ್ದಾರೆ ಈಗ.
ಬಟ್ ಆ ವಯಸ್ಸಿನಲ್ಲಿ ಅಡುವುಗಳು ಮಾಡೋದು, ತಟ್ಟಡುವು ಥರ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಇರಬಹುದು ಅಲ್ಲ? ಹಾಂ, ಅದೇ.
ಕಷ್ಟ ಕಷ್ಟ ಆದ್ರೂ ಅದೇ, ನಾನು ಯೋಗದಲ್ಲೂ ಗ್ರ್ಯಾಜುಯೇಷನ್ ಮಾಡಿರೋದ್ರಿಂದ ನಾನು ಆ ಏಜಿಗೆ ವರ್ಕ್ಶಾಪ್ಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಏನಾಯಿತು, ನನಗೆ ವ್ಯಾಸ ಯೂನಿವರ್ಸಿಟಿಯಲ್ಲಿ ಮಾಡಬೇಕಾದ್ರೆ ಯೋಗ ಕೋರ್ಸ್ನ ಆ ಏಜ್ನವ್ರಿಗೆ ನಾನು ವರ್ಕ್ಶಾಪ್ಸ್ ಮಾಡ್ತಾ ಇದ್ದೆ. ಹಾಗಾಗಿ ನನಗೆ ಒಂದು ಒಂದು ಐಡಿಯಾ ಬಂತು, ಈ ಇಷ್ಟು ಐವತ್ತ್ಮೂರು ಅರವತ್ತು ಏಜ್ವರೆಗೂ ಅವ್ರಿಗೆ ಹೇಗೆ ಒಂಚೂರು ಫ್ಲೆಕ್ಸಿಬಿಲಿಟಿ ಡೆವಲಪ್ ಮಾಡಿ ಆಮೇಲೆ ತಟ್ಟಡವು ಮಾಡೇ ಶುರು ಮಾಡಬೇಕು ಅಂತ ನಾನು ತಟ್ಟಡವಿಂದನೇ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ ಮೇಡಮ್.
ಓ, ತುಂಬ ಸಂತೋಷದ ವಿಷಯ. ಮತ್ತೆ ಮೇಡಮ್, ಈಗ ಇನ್ನೊಂದು ಇದು ದ್ವಂದ್ವವಾದ ಪ್ರಶ್ನೆ, ಮಾಧ್ಯಮದಲ್ಲಿ ಮಾತನಾಡೋದಕ್ಕೆ ಎಷ್ಟು ಸೂಕ್ತವೋ ಗೊತ್ತಿಲ್ಲ, ಆದರೂ ನಾನು ನಿಮ್ಮ ಮುಂದೆ ಈ ಪ್ರಶ್ನೆಯನ್ನು ಇಡ್ತಾ ಇದ್ದೀನಿ. ಸಾಧಾರಣೆಗೆ ಈ ಸಂಗೀತ ನೃತ್ಯ ಎಲ್ಲ ಪ್ರೇಕ್ಷಕರ ಮನಮುಟ್ಟುವಂತೆ ಸಾಧಕನಾದವನು ಅಭ್ಯಾಸ ಮಾಡಿರಬೇಕು ಅನ್ನೋದು ಒಂದು ಇದು. ಯಾಕಂದರೆ ಇದು ಪ್ರದರ್ಶನ ಕಲೆ, ಇದರ ಒಂದು ಪೂ ಕಡೆಯ ಫಲ ಏನು ಅಂದರೆ ನೋಡುವವರಿಗೆ ಮತ್ತು ಅದನ್ನು ಮಾಡುವವನಿಗೆ ಆತ್ಮತೃಪ್ತಿ, ಆತ್ಮಜ್ಞಾನ ಉಂಟಾಗಬೇಕು, ನೋಡುವ ಪ್ರೇಕ್ಷಕನಿಗೆ ತೃಪ್ತಿ ಉಂಟಾಗಬೇಕು. ಇವತ್ತಿನ ದಿನದಲ್ಲಿ ಈ ಪರೀಕ್ಷೆಗಳು ಏನು ನಡೀತಾ ಇದೆ, ಎಷ್ಟೆಷ್ಟೋ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ತೆಗೆದುಕೊಂಡಾಗೂ ಇದರಲ್ಲಿ ಒಳ್ಳೆಯದೂ ಇದೆ, ಕೆಟ್ಟದೂ ಇದೆ. ಒಳ್ಳೇದು ತೆಗೆದುಕೊಂಡಾಗ ಕೆಲವೊಂದು ಮಂದಿ, ಬಹಳ ಪರ್ಸೆಂಟೇಜ್ ಎಷ್ಟು ಅಂತ ತಮಗೂ ಗೊತ್ತಿರ್ಬೋದು, ಅಷ್ಟು ಜನ ಮಾತ್ರ ಆ ಸರ್ಟಿಫಿಕೇಟ್ಗೆ ಅನುಗುಣವಾಗಿ ಅವರ ಜ್ಞಾನದ ಬೆಳವಣಿಗೆ ಇರುತ್ತೆ. ಇನ್ನು ಕೆಲವು ಕಡೆ ಸರ್ಟಿಫಿಕೇಟ್ ಇರುತ್ತೆ, ಬಟ್ ಅಷ್ಟು ದೊಡ್ಡ ದೊಡ್ಡ ಸರ್ಟಿಫಿಕೇಟ್ ತೊಗೊಂಡಾಗ್ಯೂ ಆ ಮಟ್ಟದ ಒಂದು ಜ್ಞಾನದ ಅರ್ಜನೆ ಅವರಲ್ಲಿ ಅಪಕ್ವತೆ ಇಲ್ಲ, ಪ್ರೆಸೆಂಟೇಷನ್ ಇಲ್ಲ ಅಂತ ನಾವೇನು ಹೇಳ್ತೀವಿ ಅದು ಇಲ್ಲ ಅಂತ ಅನಿಸುತ್ತೆ ಒಂದೊಂದು ಸಮಯ. ಈ ದೃಷ್ಟಿಕೋನದಲ್ಲಿ ನೃತ್ಯ ಕ್ಷೇತ್ರದಲ್ಲಿ ಈ ಪರೀಕ್ಷೆಗಳು ಎಷ್ಟು ಮುಖ್ಯ, ಅಥವಾ ಪರೀಕ್ಷೆ ಹೋಗದೆ ಹಿಂದೆ ಮಾಡ್ತಿದ್ದಂಥ ಒಂದು ಏನು ಗುರುಕುಲದ ಪಾಠ ಇತ್ತು, ಆ ರೀತಿ ಶ್ರದ್ಧೆಯಿಂದ ಗುರುವಿನ ಪರಂಪರೆ ಪಾಠ ಆಗಿ ಒಂದು ರಂಗಪ್ರವೇಶ ಆಗೋದೇ ಸರ್ವಶ್ರೇಷ್ಠ ಅನ್ನೋ ಭಾವನೆ ನನ್ನದಾಗಿದೆ. ನೀವು ಏನು ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ತಮ್ಮ ಒಂದು ಅನಿಸಿಕೆ ಸರಿ, ಆದರೆ ಈಗ ಜನ್ರೇಷನ್ ಗ್ಯಾಪ್ ಜನ್ರೇಷನ್ ಗ್ಯಾಪ್ ಆಗಿರೋದ್ರಿಂದ ಆ, ಆಗಿನ ಜನ್ರೇಷನಿಗೆ ಅದು ಇವಾಗ ನಾವೇ ಡಾನ್ಸ್ ಕಲಿಬೇಕಾದ್ರೆ ನಮ್ಮ ಮದರ್ ಹೇಳ್ತಾ ಇದ್ರು, ಜೀವನದಲ್ಲಿ ಮೂರು ಅಂಶಗಳು ತುಂಬ ಮುಖ್ಯ ಅಂತ. ಒಂದು main discipline, second devotion on anything whatever we learn ಅನ್ನೋ ಥರ, ಆಮೇಲೆ ಡೆಡಿಕೇಶನ್ ಅಂತ. ಈ ಮೂರನ್ನು ನಾವು ಫಾಲೋ ಮಾಡ್ತಾ ಇದ್ವಿ. ಆದರೆ ಈಗಿನ ಮಕ್ಕಳಿಗೆ ಅವರ ಎಜುಕೇಷ್ನಲ್ ಸಿಸ್ಟಮ್ ಎಷ್ಟು ಒಂಥರ ಅವ್ರಿಗೆ ಸ್ಟ್ರೆಸ್ಫುಲ್ಲು ಆಗಿದೆ, ಆಮೇಲೆ ಟೈಮ್ ಕಮಿಟ್ಮೆಂಟು ಇದೆಲ್ಲ ಆಗಿರೋದ್ರಿಂದ ಅವ್ರಿಗೆ ಜಾಸ್ತಿ ಟೈಮು ಡ್ಯಾನ್ಸಿಗೆ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಈ ಪರೀಕ್ಷೆಗಳು ಇದ್ದಾಗ ಏನಾಗುತ್ತೆ, ಅಟ್ಲೀಸ್ಟ್ ನಾವೊಂದು ಡಿಗ್ರಿ ಮಾಡ್ಕೋಬೋದು, ವಿದ್ವತ್ತೊಂದು ಮಾಡಬೇಕು ಅನ್ನೋ ಒಂದು ಸೀರಿಯಸ್ನೆಸ್ಗೆ ಏನು ಮಾಡ್ತಾರೆ ಅವರು, ಆ ಸಿಲೆಬಸ್ ಎಂಟೈರ್ ಥಿಯರಿ ಓದ್ತಾರೆ. ಆಮೇಲೆ ನಾವೂ ಅಲ್ಲಿ ಸಿಲೆಬಸ್ ತಕ್ಕಂಗೆ ನಾವು ಅವ್ರಿಗೆ ಪಾಠನೂ ಮಾಡ್ತೀವಿ. ಆದರೆ ನನ್ನ ಡ್ಯಾನ್ಸ್ ಕ್ಲಾಸಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಅವ್ರಿಗೆ ಹೌದು ಪಾ exams important, correct, more than ಈ ಎಕ್ಸಾಮಿನೇಷನ್. ನನ್ನ ನನಗೆ ಬೆನ್ನೆಲುಬಾಗಿರುವಂಥ ನನ್ನ ಪತಿಯವರು ನನ್ನ ಮಕ್ಕಳಿಗೆಲ್ಲ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀವು ಮಾರ್ಕ್ಸ್ ತಗೊಳ್ಳೋದು ಹೆಚ್ಚಲ್ಲ, ನೀವು ಅದರಿಂದ ಎಷ್ಟು ನಾಲೆಡ್ಜ್ ಪಡೆದಿದ್ದೀರಾ ಅದು ತುಂಬ ಇಂಪಾರ್ಟೆಂಟ್ ಅಂತ ಪ್ರತಿಯೊಂದು ಮಗುಗೂ, ಯಾರೇ ಎಕ್ಸಾಮ್ ತಗೊಳ್ಳೋ ಒಂದು ಜೂನಿಯರ್ ಮಗು ಕೂಡ ಅವರು ಅದನ್ನು ಹೇಳ್ತಾ ಬರ್ತಾರೆ. ಸೊ ಆವಾಗ ಏನಾಗುತ್ತೆ, ಆ ಮಕ್ಕಳಿಗೆ ಥಿಯರಿ ಆಸ್ಪೆಕ್ಟ್ ಗೊತ್ತಾಗುತ್ತೆ, ಡಾನ್ಸ್ ಸೀರಿಯಸ್ನೆಸ್ ಗೊತ್ತಾಗುತ್ತೆ. ಆಮೇಲೆ ಅವರು ಓ ಒಂದು ನಮಗೆ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ಅನ್ನೋ ಆ ಕಮಿಟ್ಮೆಂಟಲ್ಲಾದರೂ ದೇವಿ ಅವ್ರಿಗೆ ಆ ಸೀರಿಯಸ್ನೆಸ್ ಇರುತ್ತೆ ಅನ್ಕೋತೀನಿ. ಅದರ್ವೈಸ್ ಅವ್ರಿಗೂ ಒಂದು ಸ್ವಲ್ಪ ಸ್ಟ್ರೆಸ್ ಆಗ್ತಾ ಇದೆ, ಎಲ್ಲ ಅಕಾಡೆಮಿಕ್ಸು, ಟ್ಯೂಷನ್ಸು ಆ ಥರ ಎಲ್ಲ ಸ್ಟ್ರೆಸ್ ಆಗೋದ್ರಿಂದ ಅವ್ರಿಗೆ ಇದು ಒಂಥರ ಒಂದು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಆ, ಇದ್ರ ಬಗ್ಗೆ ಒಂದು ಸೀರಿಯಸ್ನೆಸ್ ಬರುತ್ತೆ.
ಇದ್ರ ಬಗ್ಗೆ ಸೀರಿಯಸ್ನೆಸ್ ಬರಬೇಕು ಅಂದರೆ ಎಕ್ಸಾಮ್ ಬೇಕು ಅಂತ ಹೇಳ್ತೀರಾ.
ಆ, ಹೌದು, ಅದು ಜನ್ರೇಷನ್ ಗ್ಯಾಪ್ ಆಗಿರೋದ್ರಿಂದ ಆ, ಈಗ ಅದರ ಅವಶ್ಯಕತೆ ಇದ್ರೆ ಅವ್ರೊಂದು ಸ್ವಲ್ಪ ಸೀರಿಯಸ್ನೆಸ್ ಡೆವಲಪ್ ಆಗುತ್ತೆ ಅಂತ ಅಷ್ಟೇ.
ಹ್ಞೂ. ಮತ್ತು ಪೂರಕವಾಗಿ ನಿಮ್ಮ ಮಾತಿಗೆ ಹೇಳೋದಾದರೆ, ಈಗೇನಾಗಿದೆ, ಹಿಂದೆ ಇದಕ್ಕೆ ಎಲ್ಲ ಯಾವುದೇ ಒಂದು ಕೆಲ ಜಾಬ್ ಆಪರ್ಚುನಿಟೀಸ್ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಇತ್ತು. ಈಗ ಇದು ಎಲ್ಲ ಯೂನಿವರ್ಸಿಟಿಗಳಾಗಿ ಇದೆಲ್ಲ ಅಕಾಡೆಮಿಕ್ಕಾಗಿ ಬೆಳೆದು ಮತ್ತು ವೃತ್ತಿಪರವಾಗಿರೋದ್ರಿಂದ ಸೊ ಕೆಲಸ ಸಿಗಬೇಕು, ಒಬ್ಬ ಡಿಪಾರ್ಟ್ಮೆಂಟ್ ಹೆಡ್ ಆಗಬೇಕು ಅಥವಾ ಲೆಕ್ಚರರ್ ಆಗಬೇಕು ಒಂದು ಯೂನಿವರ್ಸಿಟಿನಲ್ಲಿ ಅಂದರೆ ಅವಾಗ ಅವ್ರಿಗೆ ಈ ಒಂದು ಸರ್ಟಿಫಿಕೇಟ್ಸು ಪೂರಕವಾಗಿರುತ್ತೆ ಅಂತ ಆಗಿದೆ.
ಹೌದು ಹೌದು ಹೌದು. ಹ್ಮ್.
ಮತ್ತು ಈ ಬಡ ವಿದ್ಯಾರ್ಥಿಗಳಿಗೆ ನೀವೇನು ಈಗ ಪಾಠ ಮಾಡುವಂಥ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇದ್ದೀರಾ, ಸುಮಾರು ಎಷ್ಟು ಜನ ನಿಮ್ಮ ಶಾಲೆಯಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ? ಎಷ್ಟು ಶಾಲೆಗಳು ರನ್ ಮಾಡ್ತಾ ಇದ್ದೀರಾ ಇವಾಗ?
ಮೇಡಮ್, ನನಗೆ ನಂದು ಮೇನ್ ಶಾಲೆ ಬಂದು ಚಾಮರಾಜಪೇಟೆಯಲ್ಲಿರೋದು. ನೈನ್ಟೀನ್ ನೈಂಟಿ ಟೂ ಅಲ್ಲಿ ಸ್ಥಾಪನೆ ಮಾಡಿದಂಥ ಶಾಲೆ. ಅಲ್ಲಿ ಈಗ ಒಂದು ಮೋರ್ ಈಗ ಅಟ್ ಪ್ರೆಸೆಂಟ್ ಒಂದು ನೂರೈವತ್ತು ಜನ ಇದ್ದಾರೆ. ಜೊತೆಗೆ ಮದರ್ಸ್ ಬ್ಯಾಚ್ ಅಂತ ಮಾಡ್ತಿದ್ದೀನಿ, ಅವರು ಒಂದು ಇಪ್ಪತ್ತೈದು ಮೂವತ್ತು ಜನದವರೆಗೂ ಇದ್ದಾರೆ. ಆಮೇಲೆ ಎರಡು ಬ್ರ್ಯಾಂಚ್ ಇದೆ, ಒಂದು ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ ಆರ್ ಆರ್ ನಗರದಲ್ಲಿ, ಆಮೇಲೆ ಬ್ಯಾಂಕ್ ಕಾಲೋನಿಯಲ್ಲಿ ಒಂದು ಇಪ್ಪತ್ತು ಮಕ್ಕಳಿದ್ದಾರೆ. ಆದರೆ ನನ್ನ ಜಾಸ್ತಿ ನಂದು ಅಂದರೆ ನನ್ನ ಇನ್ಸ್ಟಿಟ್ಯೂಟ್ ಹುಟ್ಟಿದ್ದೆ ಚಾಮರಾಜಪೇಟೆಯಲ್ಲಿ. ಚಾಮರಾಜಪೇಟೆ ಸಮೀರ್ಪುರದಲ್ಲಿ ತುಂಬ ಮಿಡ್ಲ್ ಕ್ಲಾಸ್ ಮಕ್ಕಳಿದ್ದಾರೆ. ಹಾಗಾಗಿ ಸುಮಾರು ಜನ ಸುಮಾರು ಜನ ಬಂದು ಕಲ್ತ್ಕೊಂಡು ಹೋಗಿದ್ದಾರೆ. ಆಮೇಲೆ ಹಾಗೆಯೇ ನನ್ನ ಪತಿನೂ ಕೂಡ ಈ ಡಾನ್ಸ್ ಹೇಳ್ಕೊಡೋದಲ್ಲದೆ ಕೆಲವು ಮಕ್ಕಳಿಗೆ ಓದಿನಲ್ಲಿ ಕೂಡ ಆಸಕ್ತಿ ಇರೋದ್ರಿಂದ ಅವರಿಗೆ ಎಷ್ಟು ತಕ್ಕ ಮಟ್ಟಿಗೆ ಸಾಧ್ಯ ಆಗುತ್ತೋ, ಅಂದರೆ ನಮ್ಮ ಒಂದು ನಮ್ಮ ಸ್ಥಿತಿಗೆ ಎಷ್ಟು ಮಟ್ಟಿಗೆ ತಾ ಸಾಧ್ಯವಾಗುತ್ತೋ ಅಷ್ಟು ಅವರಿಗೆ ಶೈಕ್ಷಣಿಕ ಇದರಲ್ಲೂ ಕೂಡ ನಾವು ಸ್ವಲ್ಪ ಅವರಿಗೆ ಸಹಾಯ ಮಾಡುವಂಥ ಅಭ್ಯಾಸ ಇಟ್ಕೊಂಡಿದ್ದೀವಿ.
ಅಂದರೆ ಆರ್ಥಿಕವಾಗಿ ಸಹಾಯ ಅಂತನಾ ಅಥವಾ ಪಾಠಗಳು ಗೈಡ್ ಮಾಡುವಂಥದ್ದು ಏನಾದ್ರು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಮಕ್ಕಳಿಗೆ?
ಈಗ ಡಾನ್ಸ್ ಹಾಂ
ವೀಕೆಂಡ್ಸಲ್ಲಿ ಮಕ್ಕಳಿಗೆ ಕಷ್ಟವಾದ ಪಾಠಗಳೇನಾದ್ರು ಮ್ಯಾಥಮೆಟಿಕ್ಸೋ ಸೈನ್ಸೋ ಇದ್ದರೆ ಅದನ್ನು ನಿಮ್ಮ ಹಸ್ಬೆಂಡು ಟೀಚ್ ಮಾಡ್ತಾರಾ ಹೇಗೆ ಅದು?
ಇಲ್ಲ, ನಾನು ಡಾನ್ಸ್ ವಿಷಯವಾಗಿ ಬಂದಾಗ ನಾವು ಡಾನ್ಸ್ನ ಆ ಬಡ ಮಕ್ಕಳಿಗೆ ನಾವು ಫೀಸ್ ತಗೊಳ್ದೆ, ಆಮೇಲೆ ಎಕ್ಸಾಮ್ದು ಯಾವುದು ಫೀಸ್ ತಗೊಳ್ದೆ ನಾವು ಅದನ್ನು ಮಾಡ್ತೀವಿ. ಆದರೆ ಈ ಶೈಕ್ಷಣಿಕ ಅಂತ ಬಂದಾಗ ಅಟ್ಲೀಸ್ಟ್ ಒಂದು ಅಥವಾ ಎರಡು ಮಕ್ಕಳಿಗೆ ಓದಿಸುವಂಥ ಅಭ್ಯಾಸ ಅಷ್ಟೇ.
ಫೀಸ್ ಕೊಡಿಸುವಂಥದ್ದು, ಓದಿಸುವಂಥದ್ದು. ತುಂಬ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್. ನಿಮಗೂ ನಿಮ್ಮ ಪತಿಯವ್ರಿಗೂ ಅಭಿನಂದನೆಗಳು.
Thank you madam.
ನಿಮ್ಮ ಪತಿಯವ್ರ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಸ್ಕೊಡಿ. ನಿಮ್ಮ ಪತಿಯವರು ಎಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಹೇಗೆ, ಏನು ಎತ್ತ, ಅವರಿಗೆ ನಿಮ್ಮ ಈ ಒಂದು ಫೀಲ್ಡು ಹೇಗೆ ಪೂರಕವಾಗಿ ಇಷ್ಟ ಆಯಿತು, ಅದರ ಬಗ್ಗೆ ಒಂದು ಎರಡು ಮಾತು.
ಹಾಂ, ನನ್ನ ನನ್ನ ಪತಿ ಜಗದೀಶ್ ಅಂತ. ನಾನು ಮತ್ತು ನನ್ನ ಪತಿ ಇಬ್ಬರೂ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಮೊದಲು ಕಾರ್ಯನಿರ್ವಹಿಸ್ತಿದ್ವಿ. ನಾನು ಹದಿನೇಳು ವರ್ಷ ಸರ್ವಿಸ್ ಆದಮೇಲೆ ನಾನು ವಾಲಂಟ್ರಿ ತೊಗೊಂಡೆ. ಈಗ ನನ್ನ ಪತಿ ಕೆ ಎ ಟಿಯಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಸೆಕ್ಷನ್ ಆಫೀಸರಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನನಗೆ ಅವರು ಬೆನ್ನೆಲುಬು. ಈ ಡಾನ್ಸಿಗೆ ಪ್ರತಿ ಕ್ಲಾಸಿಗೂ ಅವ್ರ ಪ್ರೆಸೆನ್ಸ್ ನನಗೆ ಬೇಕೇ ಬೇಕು. ಆಮೇಲೆ ಪ್ರತಿ ಪ್ರೋಗ್ರಾಮಿಗೆ ಕೂಡ ಪ್ರತಿಯೊಂದಕ್ಕೂ ಅವ್ರ ಮುಂದೆ ಒಂದು ಹೆಜ್ಜೆ ಇಟ್ಟಾಗಲೇ ನಾನು ಹಿಂದೆ ಫಾಲೋ ಮಾಡೋಕ್ಕೆ ಆಗ್ತಾ ಇರೋದು. ನಾನು ವಿದ್ಯೆ ಹೇಳ್ಕೊಡ್ಬೋದು, ಆದರೆ ಗೈಡೆನ್ಸ್ ಅವ್ರದ್ದು ಪ್ರತಿಯೊಂದು. ಈಗ ಒಂದು ರಂಗಪ್ರವೇಶ ಮಾಡಿದ್ರು ನಾನು ಎಲ್ಲ ಕೊರಿಯೋಗ್ರಫಿ ಮಾಡ್ಬೋದು, ಪ್ರಾಕ್ಟೀಸ್ ಮಾಡ್ಬೋದು ಪ್ರತಿಯೊಂದು. ಬಟ್ ಇದು ಬಿಟ್ಟು ಡಾನ್ಸ್ ಹೇಳ್ಕೊಡೋದು, ಮಕ್ ಮಗುಗೆ ಪ್ರಾಕ್ಟೀಸ್ ಮಾಡಿಸೋದು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಕಾರ್ಯನೂ ಕಾರ್ಯಕ್ರಮಗಳನ್ನು ಅವರೇ ನಿರ್ವಹಿಸ್ತಾ ಇರ್ತಾರೆ.
ಅಂದರೆ ಅಡ್ಮಿನಿಸ್ಟ್ರೇಷನ್ ಪೂರ್ತಿ ಅವರದ್ದು ಜವಾಬ್ದಾರಿ, ಕ್ಲಾಸು ನಿಮ್ಮದು ಆ ಥರ.
ಫುಲ್ ಅಡ್ಮಿನಿಸ್ಟ್ರೇಷನ್ ಅವರೇ ನಿರ್ವಹಿಸ್ತಿರ್ತಾರೆ. ಹೌದು. ಆಮೇಲೆ ಈ ಜೂನಿಯರು ಆಗಲಿ, ಗಂಧರ್ವ ಎಕ್ಸಾಮ್ಸ್ ಆಗಲಿ, ಇದಕ್ಕೆ ಸಂಬಂಧಪಟ್ಟಂತಹ ಥಿಯರಿ ವಿಷಯಗಳನ್ನು ಕೂಡ ಮಕ್ಕಳಿಗೆ ಹೇಳ್ಕೊಡ್ತಾ ಇರ್ತಾರೆ. ಕ್ಲಾಸಲ್ಲಿ ಜೊತೆಲಿ ಇರ್ತಾರೆ. ಸೊ ಎಲ್ಲ ಮಕ್ಕಳನ್ನ ಗೈಡ್ ಮಾಡೋದಲ್ಲದೆ ಅವ್ರನ್ನ ನೋಡ್ಕೋತಾ ಇರ್ತಾರೆ. ಸೊ ನನಗೆ ಪ್ರತಿ ಹೆಜ್ಜೆಯಲ್ಲೂ ಜೊತೆ ಜೊತೆಯಾಗಿ ನಿಲ್ಲೋದ್ರಿಂದನೇ ನನಗೆ ಈ ಇನ್ಸ್ಟಿಟ್ಯೂಟ್ ನಡೆಸೋಕ್ಕೆ ಸಾಧ್ಯವಾಗಿದೆ, ಇಲ್ಲಾಂದರೆ ಖಂಡಿತ ಆಗ್ತಾ ಇರಲಿಲ್ಲ.
ಇದೀಗ ನೀವು ಈ ಇದುವರೆಗೆ ಎಷ್ಟು ನೃತ್ಯ ರೂಪಕಗಳನ್ನು ಮಾಡಿಸಿದ್ದೀರಾ?
ಮೇಡಮ್, ನಾನು ಮೇನ್ ನನ್ನ ಒಂದು ಕನಸಿನ ಒಂದು ಇದು ಕುಡಿ ಅನ್ಬೋದು, ಅದು ಆನಂದ ಹರಿಕೃಷ್ಣ ಅಂತ ಒಂದು ನೃತ್ಯ ರೂಪಕವನ್ನು ಮಾಡಿದ್ದೀವಿ. ಮೇಯ್ನ್ ಅದೇ. ಇನ್ನು ಚಿಕ್ಕ ಪುಟ್ಟ ಪುಟ್ಟ ದಶಾವತಾರ, ಸಂಧ್ಯಾದೀಪ ಮತ್ತು ಭೂಮಿ ಈ ಥರದ್ದೆಲ್ಲ ಮಾಡಿದ್ದೀವಿ. ಆದರೆ ಒಂದು ಒಂದು ಲಾಂಗ್ ಸ್ಟ್ರೆಚ್ಚಲ್ಲಿ ಮಾಡಿರೋದು ಆನಂದ ಹರಿಕೃಷ್ಣ. ಟೋಟಲ್ ನೂರು ಜನ ಮಕ್ಕಳು,
ಅದು ಎಷ್ಟು ನಿಮಿಷಗಳು ತಗೊಳ್ತು ಮಾಡೋಕ್ಕೆ?
ಒಂದೂವರೆ ಗಂಟೆ ಕಾಲ ಮಾಡ್ಕೊಂಡಿದ್ದೀವಿ ಮೇಡಮ್.
ಓ, ಒಟ್ಟು ನೂರೈವತ್ತು ಮಕ್ಕಳಿದ್ರೆ ಅದರಲ್ಲಿ ನೂರು ಮಕ್ಕಳು ಪ್ರದರ್ಶನ.
ನಾವು ನೂರು ಮಕ್ಕಳು ಪ್ರದರ್ಶನ ಮಾಡಿರುವಂಥ ಒಂದು ಆನಂದ ಹರಿಕೃಷ್ಣ ನೃತ್ಯ ರೂಪಕ.
ಓಕೆ, ತುಂಬ ತುಂಬ ಒಳ್ಳೆಯದು. ಅಂದರೆ ಒಂದೊಂದು ಬ್ಯಾಚ್ ಬಂದಾಗ ಏನು ನಾವು ಮಾಡಿಸ್ತೀವಿ, ಮತ್ತೆ ಅದರಲ್ಲಿ ಯಾರು ಬಿಟ್ಟು ಹೋದರೆ ಮತ್ತೆ ಆ ಪಾತ್ರಗಳಿಗೆ ರೆಡಿ ಮಾಡ್ಕೊಂಡು ಮತ್ತೆ ಸ್ಟೂಡೆಂಟ್ಸ್ನ ಮಾಡ್ಕೊಳ್ಳೋದು ಒಂದು ದೊಡ್ಡ ಸವಾಲು ಈ ನೃತ್ಯ ಕ್ಷೇತ್ರದಲ್ಲಿ.
ಹೌದು
ಇದು ಸರ್ವೇ ಸಾಧಾರಣ ಎಲ್ಲ ನೃತ್ಯ ಶಿಕ್ಷಕರಿಗೂ ಆಗುವಂಥ ಒಂದು ಅನುಭವ.
ಹೌದು ಮೇಡಮ್.
ಈ ಮುಂದೆ ನಿಮ್ಮ ಒಂದು ಸಂಸ್ಥೆಯಿಂದ ಏನು ಮಾಡಬೇಕು ಅಂತ ಇದ್ದೀರಾ? ಏನು
ಮೇಡಮ್, ಈಗ ಸಂಸ್ಥೆ ಮೂವತ್ತೆರಡು ವರ್ಷಗಳಾಗಿದೆ. ಅನೇಕ ವಿದ್ಯಾರ್ಥಿಗಳು ವಿದ್ವತ್ ಮುಗಿಸ್ಕೊಂಡಿದ್ದಾರೆ ನನ್ನ ಡ್ಯಾನ್ಸ್ ಕ್ಲಾಸಿಂದ. ಈಗ ನನ್ನ ವಿದ್ಯಾರ್ಥಿಗಳೇ ವಿದ್ವತ್ ಮುಗಿಸ್ಕೊಂಡು ಅವ್ರಿಗೆ ನೂರು ನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅದು ನನಗೆ
ಸುಮಾರು ಎಷ್ಟು ಜನ ಇದ್ದಾರೆ ಮೇಡಮ್ ನಿಮ್ಮ ವಿದ್ವತ್ ಮುಗಿಸಿರುವಂಥ ಸ್ಟೂಡೆಂಟ್ಸ್?
ವಿದ್ವತ್ ಮುಗಿಸಿರುವಂಥವ್ರು ಒಂದು ಹತ್ತು ಜನ ಇದ್ದಾರೆ ಮೇಡಮ್.
ಸೊ ಅವರು ಹತ್ತು ಜನ ಹತ್ತು ಶಾಖೆಗಳು ರನ್ ಆಗ್ತದೆ.
ಹತ್ತು ಹತ್ತು ಜನದ ಮೇಲೆ ಹತ್ತರಿಂದ ಹಾಂ ಹೌದು ಹೌದು. ಇಲ್ಲಿ ಹಾಗೂ ಹೊರ ದೇಶಗಳಲ್ಲಿ ಕೂಡ ನನ್ನ ವಿದ್ಯಾರ್ಥಿಗಳು ಶಾಲೆಗಳನ್ನ ಆರಂಭಿಸಿದ್ದಾರೆ. ಅವು ಈಗ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ, ಅವರ ಮಕ್ಕಳಿಗೆ ರಂಗಪ್ರವೇಶ ಹಾಗೆ ಅವರ ಆ್ಯನಿವರ್ಸರಿಗಳು ಮಾಡ್ಬೇಕಾದ್ರೆ ನನ್ನ ಕರ್ ನನಗೆ ಕರೆದಾಗ ಮಕ್ಕಳು ಇಷ್ಟು ಚೆನ್ನಾಗಿ ಎತ್ತರಕ್ಕೆ ಬೆಳೆದಿದ್ದಾರಲ್ಲ ಅಂತ ಖುಷಿಯಾಗುತ್ತೆ.
ಈ ಹತ್ತು ಮಕ್ಕಳು ಏನು ಇನ್ಸ್ಟಿಟ್ಯೂಷನ್ ರನ್ ಮಾಡ್ತಾ ಇದ್ದಾರೆ, ಅವರಲ್ಲಿ ಆರ್ಥಿಕವಾಗಿ ಹಿಂದೆ ಬೆಳೆದಂಥ ಮಕ್ಕಳುಗಳಿದ್ದಾರೆ?
ಇಲ್ಲ ಮೇಡಮ್, ಅವರು ಈ ಡಾನ್ಸ್ ಫೀಲ್ಡು ಮತ್ತು ಅವರು ಬೇರೆ ಒಂದು ಜಾಬ್ಗೆ ಹೋಗ್ತಾ ಎರಡೂ ಮಾಡೋದ್ರಿಂದ ಅವರು ಪರವಾಗಿಲ್ಲ, ಅವರು ಈಗ ಆರ್ಥಿಕವಾಗಿ ಮುಂದೆ ಬಂದಿದ್ದಾರೆ. ಆ ಥರ ಯಾರೂ ಹಿಂದೆ ಉಳಿದಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ
ಅಲ್ಲ, ನಾನೇನು ಹೇಳ್ತಾ ಇದ್ದೀನಿ, ಈಗ ಆರ್ಥಿಕವಾಗಿ ಹಿಂದೆ ಉಳಿದಂಥ ಮಕ್ಕಳಿಗೆ ನೀವೇನು ಪಾಠ ಹೇಳ್ಕೊಟ್ರಿ, ಅದು ಯಾವ ರೀತಿಯಾಗಿ ಸಾರ್ಥಕತೆಯನ್ನು ಕಂಡಿದೆ, ನಿಮ್ಮ ಅನುಭವಕ್ಕೆ ಬಂದಿದೆ? ನಾನು ಅಂಥ ಒಂದು ಮಗುವಿಗೆ ಉಚಿತವಾಗಿ ಹೇಳಿದ್ದು ಸಾರ್ಥಕವಾಯಿತು ಅನ್ನುವಂಥ ಒಂದು ಸ್ಥಾನಮಾನ ಯಾವುದಾದ್ರೂ ಫೀಲ್ಡಲ್ಲಿ ಅದು ಅಚೀವರ್ ಆಗಿದಲ್ಲ ಮಗು.
ಹಾಂ
ಅಚೀವರ್ ಅಂದರೆ ಇನ್ನೇನು ತುಂಬ ದೊಡ್ಡ ಪ್ರಶಸ್ತಿ ಪುರಸ್ಕಾರ ಅಂತಲ್ಲ, ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನದಲ್ಲಿ ಸುಖವಾದ ಒಂದು ಸ್ಥಿತಿಗತಿಗಳನ್ನು ಹೊಂದಿದ್ದಾಳೆ, ನಾನು ಪಾಠ ಹೇಳ್ಕೊಟ್ಟಿದ್ದು ಸಾರ್ಥಕವಾಯಿತು ಅನ್ನುವಂಥ ಅನುಭವ ನಿಮಗೆ ಬಂದಿದೆಯಾ?
ಹೌದು ಹಾಂ ಹೌದು. ಕ ಒಂದಿಬ್ಬರು ಮಕ್ಕಳು ಆರ್ಥಿಕವಾಗಿ ಹಿಂದುಳಿದಿದ್ದರೂ ಕೂಡ ಪಾಪ ತುಂಬ ಶ್ರದ್ಧೆಯಿಂದ ನೃತ್ಯ ಕಲಿತು ಅವ್ರ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿ ಅವರು ಮುಂದೆ ಬಂದಿದ್ದಾರೆ. ಆಮೇಲೆ ಅವರು ಫಿಲಿಮ್ ಫೀಲ್ಡ್ಗೂ ಹೋಗಿದ್ದಾರೆ, ಅನೇಕ ಕೊರಿಯೋಗ್ರಫಿ ಮಾಡ್ತಾ ಇದ್ದಾರೆ.
ಓಹೋ ಓಹೋ, ಅವರ ಹೆಸರು ಹೇಳ್ಬೋದಾ?
ಆಮೇಲೆ ಅವರು ಮಾಡ್ಲಿಂಗ್ ಫೀಲ್ಡು.
ನಮ್ಮ ಪೂಜಾ ಅಂತ ಒಂದು ಮಗು, ತುಂಬ ಡೆಡಿಕೇಟೆಡ್ ಮಗು. ಅವಳು ತುಂಬ ಶ್ರದ್ಧೆಯಿಂದ ಕಲಿತ್ಲು, ಫಿಲಿಮಲ್ಲಿ ಕೂಡ ಮಾಡಿದ್ಲು. ಈಗ ಕೂಡ ಅನೇಕ ಶಿಷ್ಯರನ್ನು ಹೊಂದಿದ್ದಾಳೆ. ತುಂಬ ಶ್ರದ್ಧೆಯಿಂದ ಹೇಳ್ಕೊಡ್ತಾಳೆ, ತುಂಬ ಪರ್ಫಾರ್ಮೆನ್ಸಸ್ಸು ಮಾಡ್ತಿದ್ದಾಳೆ. ಮಗಳಾಗಿ ಬೆಳೆದು ಈಗ ಅವಳು ತುಂಬ ಮಕ್ಕಳಿಗೆ ಇದು ಹೇಳ್ಕೊಡ್ತಾ ಇರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಖಂಡಿತವಾಗ್ಲೂ ಮೇಡಮ್.
ಅಂದ್ಕೋತೀನಿ ತುಂಬ ಅತ್ಯುತ್ತಮವಾದ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಇದು ನಾನು ಕೇಳುವಂಥ ಮುಂದಿನ ಒಂದು ಸಣ್ಣ ಪ್ರಶ್ನೆ, ಇದು ಖಂಡಿತ ನಿಮಗೆ ಅಪ್ಲೈ ಆಗೋಲ್ಲ, ಯಾಕಂದರೆ ನೀವು ಈಗಾಗಲೇ ಉಚಿತವಾಗಿ ಗುರುಕುಲದ ದೃಷ್ಟಿಯಲ್ಲಿ ತುಂಬ ಆಧ್ಯಾತ್ಮಿಕವಾಗಿ ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕು ಅನ್ನೋ ದೃಷ್ಟಿಕೋನ ಸತಿಪತಿಯರಿಬ್ಬರು ತಿಳಿದು ಮಾಡ್ತಾ ಇದ್ದೀರಾ. ಆದರೆ ಸಾಮಾಜಿಕವಾಗಿ ಇವತ್ತಿನ ಸಮಾಜದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಬಗ್ಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಸುಮ್ಮನೆ ನಿಮ್ಮ ಅನಿಸಿಕೆ ತಿಳಿದುಕೊಳ್ಳೋಕ್ಕೆ. ಈಗ ಹಿಂದೆ ನೋಡಿ, ಗುರುಕುಲದ ಪಾಠ ಮಾಡ್ತಿದ್ದಾಗ ಟೀಚರ್ಸ್ಗೆ ಶಿಷ್ಯರು ಏನೂ ಕೊಡ್ತಾ ಇರಲಿಲ್ಲ, ಹೋಗಿ ಹಾಗೆ ಪಾಠ ಹೇಳಿಸ್ಕೊತಾ ಇದ್ರು. ಆವಾಗ ರಂಗಪ್ರವೇಶ ಅಂದಾಗ ಆ ಗುರುವಿಗೆ ತನ್ನ ಒಂದು ಸ್ಥಿತಿ ಅಧ್ಯಯನ ಆಗಿದೆ, ಇನ್ನು ನಾನು ನಾನೇ ವೈಯಕ್ತಿಕವಾಗಿ ಅಧ್ಯಾಪನವನ್ನು ಮಾಡಬಹುದು ಈ ಕ್ಷೇತ್ರದಲ್ಲಿ ಅನ್ನೋ ಸ್ಥಿತಿ ಬಂದಾಗ ಗುರುವಾದವರು ಶಿಷ್ಯನಿಗೆ ರಂಗಪ್ರವೇಶವನ್ನು ಮಾಡು, ಪ್ರಥಮ ಒಂದು ಪ್ರದರ್ಶನವನ್ನು ನೀಡು, ನಂತರ ನೀನು ನೀನೇ ಒಂದು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡು ಅಂತ ಹೇಳ್ತಿದ್ರು. ಅವಾಗ ಶಿಷ್ಯನಾದವನು ಗುರುವಿಗೆ ಯಥಾಶಕ್ತಿ ಏನು ಅವರ ಮನೆಯಲ್ಲಿ ಇರ್ತಿತ್ತೋ ಅದನ್ನು ತೆಗೆದುಕೊಂಡೋಗಿ ಗುರು ಕಾಣಿಕೆ ಅಂತ ಕೊಟ್ಟು ಆ ಗುರುವಿನ ಆಶೀರ್ವಾದವನ್ನು ಪಡೆದು ಪ್ರಥಮವಾದ ಒಂದು ಪ್ರದರ್ಶನ ಕೊಟ್ಟು ಬರುವಂಥ ವಾಡಿಕೆ ಇತ್ತು. ಇವತ್ತಿನ ದಿನದಲ್ಲಿ ನಿಮಗೆ ಗೊತ್ತು ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಹೇಗೆ ನಡೀತಿದೆ ಅಂತ. ಬೇಕಾದಷ್ಟು ಅದು ಅಡ್ಮಿಷನ್ ಫೀಸು, ಮಂತ್ಲಿ ಫೀಸು ಎಲ್ಲವೂ ತುಂಬ, ನಾವು ಇಡೀ ಜೀವನ ಕೊಟ್ಟಷ್ಟು ಫೀಸ್ನ ಒಂದೇ ತಿಂಗಳಿಗೆ ತೆಗೆದುಕೊಳ್ಳುವಂಥ ಸ್ಥಿತಿಗೆ ಬಂದಿದೆ ಇವತ್ತು ಅಲ್ವಾ. ಈ ಥರ ಸ್ಥಿತಿಯಲ್ಲಿ ಇವತ್ತುವೇ ರಂಗಪ್ರವೇಶ ಅಂದಾಗ ಕೆಲವೊಂದು ಕಡೆ ಈ ಒಂದು ತುಂಬ ಆರ್ಥಿಕವಾಗಿ ತೂಕ ಬೀಳ್ತಾ ಇದೆ ಶಿಷ್ಯವರ್ಗಕ್ಕೆ. ಇದು ಭಾಳ ಸೂಕ್ಷ್ಮವಾದ ವಿಷಯ, ಯಾರನ್ನು ನಿಂದಿಸೋ ದೃಷ್ಟಿಕೋನದಲ್ಲಿ ಹೇಳ್ತಿಲ್ಲ. ಬಟ್ ಈ ಒಂದು ಅಭ್ಯಾಸ ಏನು ಬಂದಿದೆ ಅದನ್ನು ನಮ್ಮ ನಿಮ್ಮಂಥ ಒಂದು ಎಲ್ಲ ಸಂಪೂರ್ಣ ಒಂದು ಚಿಂತಕರಾಗಿ, ಸಮಾಜ ಚಿಂತಕರಾಗಿ, ಆ ಕ್ಷೇತ್ರದ ವಿದ್ಯೆಗೆ ಚಿಂತಕರಾಗಿರುವಂಥ ನಮ್ಮಂಥ ಹಿರಿಯರು ಇದ್ರ ಬಗ್ಗೆ ವಾದ ವಿವಾದಗಳನ್ನು ಅಥವಾ ಚಿಂತಿಸ್ಲಿಲ್ಲ ಅಂದರೆ ಬಹುಶಃ ಈ ಪರಂಪರೆ ಹೆಮ್ಮರವಾಗಿ ಬೆಳೆದು ಮುಂದೆ ಹೋಗ್ಬೋದು ಅನ್ನೋ ಆತಂಕದಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಎಷ್ಟು ಸರಿ ಆ ಥರ ಇವತ್ತು ಫೀಸ್ ತೊಗೊಂಡು ಪಾಠ ಕೊಟ್ಟ ಮೇಲೆ ರಂಗಪ್ರವೇಶದಲ್ಲಿ ಮತ್ತೆ ಗುರುಗಳಿಗೆ ತುಂಬ ವಿಶೇಷವಾಗಿ ಅದು ಇದು ಮತ್ತೊಂದು ಇನ್ನೊಂದು ಮಿತಿಮೀರಿ ಒಂದು ಮದುವೆ ಮಾಡುವಷ್ಟು ಆರ್ಥಿಕವಾದ ಒಂದು ಜವಾಬ್ದಾರಿಯನ್ನು ಹೊತ್ತು ಕೆಲವರು ಸ್ವಇಚ್ಛೆಯಿಂದ ಮಾಡ್ತಾ ಇರ್ಬೋದು, ಕೆಲವರಿಗೆ ಬಲವಂತವೂ ಆಗ್ತಾ ಇರ್ಬೋದು. ಈ ಒಂದು ವ್ಯವಸ್ಥೆ ಸರಿಯೇ ಅಥವಾ ಇದು ಮುಂದುವರಿದೆ? ಇದರ ಬಗ್ಗೆ ಎಲ್ಲ ಸಂಪೂರ್ಣ ಈ ಕ್ಷೇತ್ರದ ಗುರುಗಳೆಲ್ಲರೂ ಒಂದು ಅವಲೋಕನ ಮಾಡಬೇಕೆ ಅಂತ ಏನಂತೀರ?
ಮೇಡಮ್, ರಂಗಪ್ರವೇಶ ಅಂತ ಈಗ ಮಕ್ಕಳು ನಮ್ಮ ಮನೆಗೆ ಪೇರೆಂಟ್ಸ್ ಬಂದ್ಬಿಟ್ಟು ನನ್ನ ಮಗಳಿಗೆ ರಂಗಪ್ರವೇಶ ಮಾಡಿಸ್ಬೇಕು ಅಂತ ನಾನು ನನ್ನ ಹಸ್ಬೆಂಡ್ ಹತ್ರ ಬಂದು ಕುತ್ಕೊಂಡು ಫಸ್ಟ್ ಕೇಳಿದಾಗ ನನ್ನ ಹಸ್ಬೆಂಡ್ ಹೇಳ್ತಾರೆ, ಮಾಡಿಸ್ಬೇಕಾ ಅಂತ ಕೇಳ್ತಾರೆ. ಯಾಕಂದರೆ ರಂಗಪ್ರವೇಶ ಬೇರೆ ಕಡೆ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ, ಅವಶ್ಯಕತೆ ಇದೆಯಾ ಮಾಡಿಸ್ಬೇಕಾ ಅಂತಾನೆ ಫಸ್ಟ್ ಕೇಳೋದು. ಅದಕ್ಕೆ ಯಾಕೆ ಸರ್ ನಾವು ರಂಗಪ್ರವೇಶ ಮಾಡಬೇಕು ಅಂತಲೇ ನಾವು ಬಂದಿದ್ದೀವಿ, ತಾವು ಯಾಕೆ ಕೇಳ್ತೀರಾ? ಯಾಕಂದರೆ ನೀವು ಹೊರಗಡೆ ನೋಡಿರ್ತೀರಾ, ಅಷ್ಟು ಖರ್ಚು ಮಾಡಿ ಮಾಡಿಸ್ಬೇಕಾ ಮೊದಲು ಅದನ್ನು ಯೋಚಿಸಿ ಅಂತ ಕೇಳ್ತಾರೆ. ಆಮೇಲೆ ಈಗ ನಮ್ಮಲ್ಲಿ ರಂಗಪ್ರವೇಶ ಮಾಡ್ಬೇಕಾದ್ರೆ ನಾವು ಹೇಳ್ತೀವಿ, ಈಗ ಮದುವೆ ನನ್ನ ಹಸ್ಬೆಂಡ್ ಹೇಳೋ ಮಾತಿದ್ದು, ಮದುವೆ ದೇವಸ್ಥಾನದಲ್ಲೂ ಮಾಡ್ಬೋದು ಚೌಲ್ಟ್ರಿಯಲ್ಲೂ ಮಾಡ್ಬೋದು ಅನ್ನೋ ಒಂದು
ತುಂಬ ಉತ್ತಮವಾದ ಮಾತು,
ಅದೇ ಒಂದು ಕಾನ್ಸೆಪ್ಟಲ್ಲಿ ಹೇಳ್ತಾ ಇರ್ತಾರೆ ಯಾವಾಗಲೂ. ಸೊ ರಂಗಪ್ರವೇಶ ನಿಮ್ಗೆ ಯಾವ ಬಡ್ಜೆಟಲ್ಲಿ ಮಾಡಬೇಕು ಅಂತ ಅನ್ಸುತ್ತೋ ಆ ಬಡ್ಜೆಟ್ ಮಾ ಆ ಬಡ್ಜೆಟಲ್ಲೇ ಮಾಡಿ, ದುಂದು ವೆಚ್ಚ ಬೇಡ ಅಂತಲೇ ಹೇಳ್ತಾರೆ. ಒಂದು ಕಾಸ್ಟ್ಯೂಮ್ ಆಗಲಿ, ಇವಾಗ ಜ್ಯುವೆಲ್ರಿ ಆಗಲಿ, ಪ್ರತಿಯೊಂದರಲ್ಲೂ ಸೀಮಿತವಾಗಿ ಹೋಗ್ತಾ ಇದ್ರೆ ರಂಗಪ್ರವೇಶ ಅದು ಏನು ಯಾರಿಗೂ ಹೊರೆ ಆಗಲ್ಲ. ಆಮೇಲೆ ನಮ್ಮಲ್ಲಿ ಕೂಡ ರಂಗಪ್ರವೇಶಕ್ಕೆ ನಾವು ಫೀಸ್ ತಗೊಳ್ತೀವಿ, ಯಾಕಂದರೆ ಅದು ನಮ್ಮ ಜೀವನ, ಫೀಸ್ ತಗೋತೀವಿ. ಆದರೆ ಅದಕ್ಕೆ ಮೀರಿ ಯಾವುದೇ ಒಂದು ಮಕ್ಕಳಿಗೆ ಹೊರೆ ಆಗುವಂಥದ್ದು ಇದುವರೆಗೂ ಯಾವುದು ಮಾಡಲ್ಲ, ನನಗೆ ಮಾಡೋದು ಇಷ್ಟನೂ ಇಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳ್ದಂಗೆ ಈಗ ಅವ್ರಿಗೆ ಪೇರೆಂಟ್ಸ್ಗೆ ಬಿಟ್ಬಿಡ್ತಾರೆ, ಇದು ಎಲ್ಲ ಒಂದು ದೇವಸ್ಥಾನದಲ್ಲಿ ಮಾಡಿದ್ರು ಮದುವೆ ಮದುವೆನೇ, ಚೌಲ್ಟ್ರಿಯಲ್ಲಿ ಮಾಡಿದ್ರು ಒಂದೇ ಅಂತೆ.
ತುಂಬ ಉತ್ತಮವಾದ ಮಾತು. ಇವನ್ ರಂಗಪ್ರವೇಶವನ್ನು ಸಹ ದೇವಸ್ಥಾನದಲ್ಲಿ ಮಾಡುವಂಥ ಒಂದು ಪದ್ಧತಿ ಇದೆ.
ಹೌದು, ಕರೆಕ್ಟ್.
ಅವರವರ ಅನುಕೂಲ, ಅವರವರ ಮನೆಯ ಸಂಭ್ರಮಕ್ಕೆ ಅನುಗುಣವಾಗಿ ಬಿಡುವುದು ಬಹಳ ಅತ್ಯುತ್ತಮವಾದ ಒಂದು <laughs> ವಿಷಯ ಅಂತ ಅನಿಸುತ್ತೆ.
ಹಾಂ, ಹೌದು
ಇದು ತುಂಬ ಚೆನ್ನಾಗಿದೆ. ಇದುವರೆಗೂ ನೀವು ಬಂದು ನಮಗೆ ಬೆಂಗಳೂರಿಂದ ಬಂದಿದ್ದೀರಾ, ಮೈಸೂರಿಗೆ ಬಂದು ಇಲ್ಲಿ ನಮ್ಮ ಈ ಒಂದು ನಮ್ಮ ಜೊತೆ ಇಷ್ಟೊತ್ತು ಸಮಯ ಕಳೆದಿದ್ದೀರಾ. ನೀವು ಇದುವರೆಗೆ ಏನಾದರೂ ಸೋಲೋ ಪ್ರೋಗ್ರಾಮ್ ಕೊಡ್ತಾ ಇದ್ದೀರಾ? ಮೈಸೂರಲ್ಲಿ ಕೊಡುವಂಥ ಆಲೋಚನೆ ಇದೆಯಾ? ಯಾವಾಗಲಾದರೂ ಸೋಲೋ ಪ್ರೋಗ್ರಾಮ್ ಮೈಸೂರಿನಲ್ಲಿ ಕೊಟ್ಟಿದ್ದೀರಾ ನೀವು?
ಮೇಡಮ್. ನಾನು ಮದುವೆ ಆಗಿ ಮದುವೆ ಆಗಿ ಒಂದು ವರ್ಷದವರೆಗೂ ತುಂಬ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀನಿ. ಆದರೆ ಆಮೇಲೆ ನಾನು ನನ್ನ ವಿದ್ಯಾರ್ಥಿಗಳಿಗೇ ಪ್ರಾಮಿನೆನ್ಸ್ ಕೊಟ್ಟಿದ್ದೀನಿ. ಮೊನ್ನೆ ಕೂಡ ಬಂದು ಅಮ್ಮನವರ ಸನ್ನಿಧಿಯಲ್ಲಿ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ಇಪ್ಪತ್ತೈದು ಜನ ಮಕ್ಕಳನ್ನ ಕರ್ಕೊಂಡು ಬಂದು ನೃತ್ಯ ಸೇವೆ ಮಾಡ್ಕೊಂಡು ಹೋಗಿದ್ದೀವಿ.
ಅಲ್ಲ, ಪ್ರಸ್ತುತ ನೀವು ಪ್ರೋಗ್ರಾಮ್ ಕೊಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಇಲ್ಲ, ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಮೇಡಮ್, ಮಾಡ್ತಾ ಇಲ್ಲ, ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಎಲ್ಲನೂ ನನ್ನ ಮಕ್ಳ ಹತ್ರನೇ ನಾನು ಮಾಡಿಸ್ತಾ ಇದ್ದೀನಿ.
ಅಲ್ಲ, ನೀವು ನೋಡೋಕ್ಕೆ ಸುಂದರಿ ಅಂತ ಮತ್ತೇನು ನಾನು ಪ್ರೇಕ್ಷಕರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಇನ್ನು ಅಂಗಸೌಷ್ಠತೆ ಅಂತೂ ಒಬ್ಬ ನೃತ್ಯಕ್ಕೆ, ನೃತ್ಯ ಮಾಡುವ ಒಬ್ಬ ಸ್ತ್ರೀ ಏನಿರಬೇಕು ಅದಷ್ಟು ಪರಿಪೂರ್ಣವಾಗಿದೆ. ಇನ್ನು ಮಾ ಪತಿಯವರ ಸಪೋರ್ಟ್ ಅಂತೂ ಪೂರ್ಣವಾಗಿದೆ. ತುಂಬ ವಿಶೇಷವಾಗಿ ಒಂದು ಉದಾರವಾದ ಮನಸ್ಸುಳ್ಳ ವ್ಯಕ್ತಿ ಅಂತಲೂ ನಿಮ್ಮ ಇಷ್ಟು ಮಾತಿನಿಂದ ಪರಿಚಯ ಆಗ್ತಿದೆ. ಹಾಗಾಗಿಯೂ ನಿಮ್ಮಂಥ ಒಬ್ಬ ಕಲಾವಿದೆ ತಾನು ತನ್ನ ಬದುಕಿನ ಅಂತ್ಯದವರೆಗೂ, ಈಗೆಲ್ಲ ಎಪ್ಪತ್ತಾರು ಎಪ್ಪತ್ತೈದರಲ್ಲೂ ಕಾರ್ಯಕ್ರಮಗಳನ್ನು ನಡೆಸ್ತಿರುವಾಗ ನೀವು ಮಾಡದೇ ಇರೋದಕ್ಕೆ ಕಾರಣ ಅದು ನಿಮ್ಮ ಸ್ವಂತ ಆದರೆ ಹೇಳ್ಬಹುದಾದರೆ ಹೇಳ್ಬೋದು, ಕಾರಣ ಏನು ಅಂತ ತಿಳ್ಕೊಬೋದಾ?
ಖಂಡಿತ ಖಂಡಿತವಾಗಿ ಮೇಡಮ್.
ಯಾಕೆ
ನನ್ನ ನನ್ನ ನನಗೆ ನಾನು ನನ್ನ ಗುರುಗಳ ಹತ್ರ ಕಲಿಬೇಕಾದ್ರೆ ನಾನು ಮನಪೂರ್ವಕವಾಗಿ ಅನೇಕ ಪರ್ಫಾರ್ಮೆನ್ಸಸ್ ಮಾಡಿ ನನಗೆ ನಿಜವಾಗ್ಲೂ ಅದರಲ್ಲಿ ತುಂಬ ಆತ್ಮತೃಪ್ತಿ ಇದೆ. ಆಮೇಲೆ ಒಂದು ಈಗ ನನ್ನ ನನ್ನಲ್ಲಿ ನಾನು ನಾನು ಏನು ಪರ್ಫಾರ್ಮ್ ಮಾಡಬೇಕು ಅಂತಿದ್ದೀನೋ ಅದನ್ನು ಫುಲ್ ಧಾರೆ ಎರೆದು ನನ್ನ ಮಕ್ಳಿಗೆ ಕೊಟ್ಟು ನನ್ನ ಮಕ್ಕಳು ಪರ್ಫಾರ್ಮ್ ಮಾಡೋದನ್ನು ನೋಡೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮೇಡಮ್, ನನಗೆ ಯಾವಾಗಲೂ ಎಲೆಮರೆಕಾಯಿಯಾಗಿ ಎಲ್ಲ ವಿಷಯದಲ್ಲೂ ಹಿಂದೆ ಎಲೆಮರೆಕಾಯಿಯಾಗಿ ಇರೋದು ತುಂಬ ಇಷ್ಟ ಮೇಡಮ್.
ನೀವು ಪ್ರದರ್ಶನ ಕಲಾವಿದೆ, ಹಾಗಾಗಿ ಎಲೆಮರೆಕಾಯಾಗಿ ಇರ್ಲಿಕ್ಕಾಗಲ್ಲ.
ಹಾಂ
ನೋಡುವ, ಅದು ವೈಯಕ್ತಿಕವಾದ ಆಸಕ್ತಿಗಳಿಗೆ ಮತ್ತು ನಿಮ್ಮ ಪರಿಸ್ಥಿತಿಗಳಿಗೆ, ವಯೋಧರ್ಮಕ್ಕೆ ಬಿಟ್ಟಿರುವಂಥ ವಿಚಾರ.
ಹಾಂ
ಸೊ ಈಗ ನಿಮ್ಮ ವಿದ್ಯಾರ್ಥಿನಿಗಳು ಎಷ್ಟು ಜನ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಈಗ ಪ್ರಸ್ತುತ? ಸ್ಟೇಜ್ ಆರ್ಟಿಸ್ಟಾಗಿ ನಿಮಗೆ ಜೊತೆ ಯಾವಾಗಲೇ ಕಾರ್ಯಕ್ರಮಕ್ಕೆ ನಿಮ್ಮ ಜೊತೆ ಬರುವಂಥವ್ರು ಎಷ್ಟು ಜನ ಇದ್ದಾರೆ?
ಮೇಡಮ್, ನನಗೆ ಈಗ ಅಬ್ರಾಡ್ ಪ್ರೋಗ್ರಾಮ್ಸ್ಗೆ ಅಂದರೆ ಒಂದು ಹತ್ತು ಜನ ಸೀನಿಯರ್ ಮೋಸ್ಟ್ ಸ್ಟೂಡೆಂಟ್ಸ್ ವಿದ್ವತ್ತಾಗಿರೋರು ಇದ್ದಾರೆ. ಅದು ಬಿಟ್ಟರೆ ನನಗೆ ಯಾವುದೋ ಏನೇ ಪರ್ಫಾರ್ಮೆನ್ಸ್ ಆದ್ರೂ ಒಂದು ಎಪ್ಪತ್ತೈದು ಜನದವರೆಗೂ ಒಂದು ಪರ್ಫಾರ್ಮೆನ್ಸಲ್ಲಿ ಇರ್ತಾರೆ ಮೇಡಮ್. ಒಂದು ಆರು ವರ್ಷದ ಮಗುವಿಂದ ಹಿಡಿದು, ಅದೇ ಹೇಳಿದೆಲ್ಲ, ಅರವತ್ತ್ಮೂರು ವರ್ಷದವರೆಗೂ ನಾನು ಅದೇ ಬ್ಯಾಚ್ ವೈಸ್ ತಗೊಂಡು ಮಾಡ್ತೀನಿ. ಮಿನಿಮಮ್
ಎಲ್ಲೆಲ್ಲಿ ಇದುವರೆಗೆ ಪ್ರೋಗ್ರಾಮ್ ಕೊಟ್ಟಿದ್ದೀರಾ ಹೊರಗಡೆ, ಹೊರದೇಶದಲ್ಲಿ?
ಹೊರದೇಶದಲ್ಲಿ ದುಬೈ ಹಾಗೂ ವಿಯೆಟ್ನಾಮಲ್ಲಿ ಕೊಟ್ಟಿದ್ದೀವಿ. ಈ ವರ್ಷ ಕೂಡ ಎರಡು ಕಡೆನೂ ಮತ್ತೆ ನಮಗೆ ಆಫರ್ ಇದೆ. ಸೊ ಟೈಮ್ ಯಾವ ತಿಂಗಳಲ್ಲಿ ಬರುತ್ತೆ, ಹೇಗೆ ಅನುಕೂಲ ಆಗುತ್ತೆ ಅಂತ ನೋಡಿಕೊಂಡು ಯಾವ್ದಾದ್ರು ಒಂದು ಕಡೆ ಒಪ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಏನಾದ್ರು ಈ ನೃತ್ಯದಲ್ಲಿ ವಿದ್ವತ್ ಆದಮೇಲೆ ನೀವು ಏನಾದ್ರು ಸಂಶೋಧನಾ ಮಾಡುವಂಥ ಮನಸ್ಸೇನಾದ್ರು ಇತ್ತ? ಏನಾರು ಆ ಥರ ದೃಷ್ಟಿಕೋನದಲ್ಲಿ ಏನಾದರೂ ವರ್ಕ್ ಮಾಡಿಕೊಂಡಿದ್ದೀರಾ ನೀವು?
ಇಲ್ಲ ಮೇಡಮ್, ನಾನು ಸಂಶೋಧನಾ ಅಂತ ನಾನು ಯಾವುದು ಅಂದ್ಕೊಳ್ಳಿಲ್ಲ.
ಏನಾದ್ರು?
ಆದರೆ ನಾನು ಏನೇ ಮಾಡಿದ್ರೆ ಈಗ ಒಂದೊಂದು ರಂಗ ಪ್ರವೇಶದಲ್ಲೂ ಒಂದು ಹೊಸತನ, ಬರೀ ಡಾನ್ಸರ್ಸ್ ಬಂದು ನೋಡೋ ಅಂಥದ್ದಲ್ಲ, ಎಲ್ಲ ವೀಕ್ಷಕರಿಗೂ ರೀಚ್ ಆಗುವಂಥ ಹಾಡುಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ವೀಕ್ಷಕರಿಗೂ ರಸಾನುಭವ ಆಗುವಂಥ ಭಾವನೆಗಳುಳ್ಳಂತಹ ಡಾನ್ಸ್ನ ಕೊರಿಯೋಗ್ರಫಿ ಮಾಡಿ ನಾನು ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ದೀನಿ ಮೇಡಮ್. ನಾನು ಆ ಥರ ಮಾಡ್ತೀನಿ, ಬೇರೆ ಯಾವುದು ಆ ಥರ ಅಧ್ಯಯನ ಏನೂ ಮಾಡ್ತಾ ಇಲ್ಲ ಮೇಡಮ್.
ತುಂಬ ಸಂತೋಷ. ಕಡೆಯ ಪ್ರಶ್ನೆ ಆದರೂ ಅದು ನಿಕೃಷ್ಟವಾದ ಪ್ರಶ್ನೆ ಅಲ್ಲ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಕಡೆಯ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಟ್ಟು ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಈಗ ನಾವು ನವಗ್ರಹದ ಹಸ್ತಗಳನ್ನು ಭರತನಾಟ್ಯದಲ್ಲಿ ಮಾಡುವಂಥ ಪದ್ಧತಿ ಉಂಟು. ಅದರಲ್ಲಿ ಸೂರ್ಯನ ಹಸ್ತ, ಚಂದ್ರನ ಹಸ್ತ, ಈ ಥರ ವಿಶೇಷವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಆದರೆ ಅಭಿನಯ ದರ್ಪಣದಲ್ಲಿ ಇಂತಿಂಥ ಹಸ್ತಗಳನ್ನು ಇಂತಿಂಥ ನವಗ್ರಹಗಳಿಗೆ ಮಾಡಬೇಕು ಅಂತ ಬಂದಿದೆ. ಆದರೆ ಆ ನವಗ್ರಹಕ್ಕೆ ಆ ಹಸ್ತವನ್ನೇ ಯಾಕೆ ಸೂಚಿಸಿದೆ, ಆ ಹಸ್ತದ ಅರ್ಥ ಏನು, ಆ ಗ್ರಹ ಏನು ಹೇಳುತ್ತೆ, ಅದಕ್ಕೆ ಆ ಹಸ್ತ ಎಷ್ಟು ಪ್ರಶಸ್ತವಾಗಿದೆ ಅನ್ನೋ ವಿಶ್ಲೇಷಣೆ ನನಗೆ ತಿಳಿದ ಹಾಗೆ ನೃತ್ಯ ಕ್ಷೇತ್ರದಲ್ಲಿ ಯಾವ ಪುಸ್ತಕಗಳಲ್ಲೂ ಇದರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ.
ಇಲ್ಲ,
ಇದರ ಬಗ್ಗೆ ತಾವು ಗಮನ ಕೊಟ್ಟು ಅದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕಂಡು ಹಿಡಿದ್ರೆ ಇನ್ನೂ ಜಾಸ್ತಿ ಒಂದು ಒಳ್ಳೆಯ ಕೊಡುಗೆ ನೃತ್ಯ ಕ್ಷೇತ್ರಕ್ಕೆ ತಾವು ಕೊಟ್ಟಾಗತ್ತೆ ಅನ್ನೋ ಮಾತುಗಳೊಂದಿಗೆ.
ತುಂಬ ಒಳ್ಳೆ ಪ್ರಶ್ನೆ ಮೇಡಮ್. ಇದಕ್ಕೆ ಖಂಡಿತ ನಾವು ಮಾಡಬೇಕು ಅಂತಲೇ ಅನಿಸುತ್ತೆ.
ಅದೇನಾಗಿದೆ, ಗ್ರಂಥದಲ್ಲಿ ಹೇಳಿದೆ ಅಂತ ಹೇಳ್ಬಿಟ್ಟು ಹೀಗೆ ಒಂದು ಹಸ್ತವನ್ನು ಮಾಡಬೇಕು ಅಂತ ಹೇಳಿದೆ.
ಹೌದು, ಹಾಂ,
ಯಾಕೆ ಆಲುಪದ್ಮವನ್ನೇ ತೋರಿಸ್ಬೇಕು, ಯಾಕೆ ಸೂಚಿ ಹಸ್ತವನ್ನೇ ತೋರಿಸ್ಬೇಕು, ಈ ಮಾಹಿತಿಗಳನ್ನು ನಾವು ಯಾಕೆ ಕಂಡು ಹಿಡ್ಕೋಬಾರ್ದು?
ಕರೆಕ್ಟ್, ಖಂಡಿತ.
ಯಾಕಂದರೆ ಅಭಿನಯ ದರ್ಪಣದಲ್ಲಿ ಏನಿದೆ, ಇಂಥ ಗ್ರಹಕ್ಕೆ ಇಂಥ ಹಸ್ತ ಅಂತ ಹೇಳಿದೆ.
ಹೌದು ಹೌದು
ಯಾಕೆ ಈ ಗ್ರಹಕ್ಕೆ ಈ ಹಸ್ತವನ್ನು ಅಳವಡಿಸಿದೆ, ಆ ಹಸ್ತದ ಅರ್ಥವೇನು ಅನ್ನೋ ಮಾಹಿತಿಗಳು ಎಲ್ಲೂ ಇಲ್ಲ.
ಹೌದು ಹೌದು.
ಇದರ ಬಗ್ಗೆ ತಮಗೆ ಏನಾದ್ರು ಮಾಹಿತಿ ಉಂಟಾ ತಮ್ಮ ಹತ್ರ?
ಮೇಡಮ್, ನಾನು ಆ ಹಸ್ತಗಳನ್ನ ಈಗ ನ- ನವಗ್ರಹ ಹಸ್ತಗಳನ್ನ ನಾನು ಈ ಫಸ್ಟು ತೋಡೆ ಮಂಗಳಮಲ್ಲಿ ಒಂದು ಅರಂಗೇಟಮಲ್ಲಿ ಯೂಸ್ ಮಾಡಿದೆ. ಯೂಸ್ ಮಾಡಿದಾಗ ನಾನು ಬರೀ ಆ ಹಸ್ತಗಳ ಒಂದು ಪ್ರಾಮುಖ್ಯತೆ ಮತ್ತು ಅದು ಯಾವ ದಕ್ಷಿಣ ಅದು ಆ ಒಂದು ಅದರ ಒಂದು ಸ್ಥಾನ ಇದ್ರ ಬಗ್ಗೆ, ವಾಮ ದಕ್ಷಿಣ ಇದ್ರದ್ದು ಮಾತ್ರ ಇದ್ರ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದ್ದೆ.
ವಾಮಹಸ್ತ ದಕ್ಷಿಣ, ಅದು ಹಸ್ತಕ್ಷೇತ್ರ ಆಗುತ್ತೆ.
ಅಷ್ಟು ಹಸ್ತಕ್ಷೇತ್ರದ ಬಗ್ಗೆ ಮಾತ್ರ ಗಮನ ಇಟ್ಟು ಮಾಡ್ತಾ ಇದ್ದೆ. ತಾವು ಹೇಳ್ದಾಗೆ ಇನ್ ಡೆಪ್ತ್ ಹೋಗಿಲ್ಲ, ಇನ್ ಡೆಪ್ತ್ ಹೋಗಿಲ್ಲ ನಾನು ಅದಕ್ಕೆ.
ದಯವಿಟ್ಟು ಹೋಗಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದುವರೆಗೂ ಸಾಕಷ್ಟು ಸಮಯವನ್ನು ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದೀರಾ.
ಹೋಗಬೇಕು.
ಹೀಗೆ ಮತ್ತೆ ಮತ್ತೆ ನಾವು ಭೇಟಿಯಾಗೋಣ ಅಂತೂ ಬಹುಶಃ ನಿಮ್ಮ ಒಂದು ಜೊತೆ ಮಾತನ್ನು ಇಷ್ಟುವರೆಗೆ ಏನು ಸಂವಾದವನ್ನು ಮಾಡಿದ್ವಿ, ಇದು ನಮ್ಮ ಪ್ರೇಕ್ಷಕರಿಗೆ ಮೆಚ್ಚುಗೆ ಆಗುತ್ತೆ ಅಂತ ತಿಳಿದುಕೊಂಡು ಪುಟ್ಟಸ್ವಾಮಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.